ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು Rajini. Welcome to Rajini Express. ಈ ವಿಡಿಯೋದಲ್ಲಿ ನಿಮ್ಗೊಂದಷ್ಟು ಪೈಲ್ವಾನ್ ಚಿತ್ರದ ಕುರಿತು ಮಾಹಿತಿ ಕೊಡ್ತೀನಿ. sudeep ವಿಭಿನ್ನ ಪಾತ್ರದ ಪೈಲ್ವಾನ್ ಚಿತ್ರ ಬಿಡುಗಡೆಗೆ ದಿನಾಂಕ ಫಿಕ್ಸ್ ಆಗಿದೆ. ಬರೋ ಏಪ್ರಿಲ್ನಲ್ಲಿ ಬೆಳ್ಳಿ ಪರದೆಯ ಮೇಲೆ ಪೈಲ್ವಾನ್ ಕುಸ್ತಿ ಹಿಡಿಯಲಿದ್ದಾನೆ. ನಿನ್ನೆ ಶೆರಟಾನ್ ಹೋಟೆಲ್ನಲ್ಲಿ ನಿರ್ದೇಶಕ ಎಸ್ ಕೃಷ್ಣ, ಲಹರಿ ಸಂಸ್ಥೆ ವೇಲು ಅವರ ಜೊತೆ ಪೈಲ್ವಾನ್ ಚಿತ್ರದ ಹಾಡುಗಳ ಹಕ್ಕಿನ ಬಗ್ಗೆ ಮಾತುಕತೆಗೆ ಬಂದಿದ್ರು. ಈ ವೇಳೆ ಮಾಧ್ಯಮದ ಜೊತೆ ಕೇವಲ ಹತ್ತು ನಿಮಿಷದ ಸಂದರ್ಶನದಲ್ಲಿ ಪೈಲ್ವಾನ್ ಬಗ್ಗೆ ಅನೇಕ ವಿಚಾರವನ್ನ ಹಂಚಿಕೊಂಡ್ರು. ಪೈಲ್ವಾನ್ ಚಿತ್ರಕ್ಕೆ ನಲವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಇನ್ವೆಸ್ಟ್ ಮಾಡಲಾಗಿದೆ ಅಂತ ಕೃಷ್ಣ ಹೇಳಿದ್ದಾರೆ. ಈಗ ಚಿತ್ರೀಕರಣ ಮುಗಿಸಿಕೊಂಡು ನಲವತ್ತರಿಂದ ಐವತ್ತು ನಿಮಿಷದ ಕಂಪ್ಯೂಟರ್ ಗ್ರಾಫಿಕ್ಸ್ ಕೆಲಸದಲ್ಲಿ ತೊಡಗಿದೆ. ಪೈಲ್ವಾನ್ ಚಿತ್ರ ಕನ್ನಡದಲ್ಲಿ ಅಧಿಕ ಬಜೆಟ್ನಲ್ಲಿ ತಯಾರಾಗಿರೋ ಮೊದಲ ಕ್ರೀಡೆಗೆ ಸಂಬಂಧಪಟ್ಟ ಸಿನಿಮಾ. ಅಲ್ಲಿ ಗ್ರಾಫಿಕ್ಸ್ ಅನ್ನ ಪಾತ್ರಗಳಿಗೆ ಬಳಸಿಕೊಂಡಿಲ್ಲ, ಕೇವಲ ಚಿತ್ರೀಕರಣದ ಸ್ಥಳಗಳಿಗೆ ಕ್ರೌಡ್ ವಿಚಾರವಾಗಿ ಬಳಸಿಕೊಳ್ಳಲಾಗಿದೆ. ಇದು ನನ್ನ ಹಾಗೂ ಮಡದಿ ಸ್ವಪ್ನ ಜಂಟಿ ನಿರ್ಮಾಣದ ಸಿನಿಮಾ ಆಗಿದೆ. ನಾನು ಈ ಹಿಂದೆ ಹೆಬ್ಬುಲಿ ನಿರ್ದೇಶನ ಮಾಡಿದ್ಕಿಂತ ಡಬಲ್ ಬಜೆಟ್ ಎಂದಿದ್ದಾರೆ. ಎಂಟು ಭಾಷೆಗಳಲ್ಲಿ ಪೈಲ್ವಾನ್ ಬಿಡುಗಡೆ ಬಗ್ಗೆ ಮಾತನಾಡಿದ ಅವರು, ಆಯಾ ಭಾಷೆಗಳಲ್ಲಿ ಎರಡರಿಂದ ಮೂರು ಸುತ್ತಿನ ಮಾತುಕತೆಯಾಗಿದೆ, ಯಾವುದು ಅಂತಿಮ ತೀರ್ಮಾನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ಈ ಚಿತ್ರದಲ್ಲಿ ಶೇಕಡ ತೊಂಬತ್ತರಷ್ಟು ರಂಗಭೂಮಿ ಕಲಾವಿದರು ಇದ್ದಾರೆ. ಚಿತ್ರದ ಕಥಾನಾಯಕಿ ಆಕಾಂಕ್ಷ ಸಿಂಗ್, ಸುಶಾಂತ್ ಕಬೀರ್ ಸಹ ರಂಗಭೂಮಿಯಿಂದ ಬಂದವರು. ಕನ್ನಡದ ಕೆಲವು ನಟರುಗಳು ಸಹ ರಂಗಭೂಮಿ ಹಿನ್ನೆಲೆ ಉಳ್ಳವರು. ಸುನೀಲ್ ಶೆಟ್ಟಿ ಸಹ ಚಿತ್ರದ ಪ್ರಮುಖ ಪಾತ್ರಧಾರಿ. ಈ ಚಿತ್ರಕ್ಕೆ ಅನೇಕ ಕಡೆ ಚಿತ್ರೀಕರಣ ಬೇಕಾಗಿತ್ತು, ಚಿತ್ರಕಥೆ ಅದನ್ನ ಬಯಸ್ತಾ ಇತ್ತು ಅಂತಾರೆ ಕೃಷ್ಣ. ಇನ್ನು ಕೃಷ್ಣ ಒಂದು ಸಿದ್ಧಾಂತವನ್ನ ಪ್ರತಿಪಾದಿಸುತ್ತಿದ್ದಾರೆ. ಒಂದು ವಿಚಾರ ಇಪ್ಪತ್ತರ ವಯಸ್ಸಿನಲ್ಲಿ, ಮೂವತ್ತು ಹಾಗೂ ನಲವತ್ತರ ವಯಸ್ಸಿನಲ್ಲಿ ಬದಲಾಗುತ್ತಾ ಹೋಗುತ್ತೆ. ಆದರೆ ಅದು ಮನುಷ್ಯ ಹೆಚ್ಚು ಪ್ರೌಢಿಮೆಯಿಂದ ವರ್ತಿಸುತ್ತಾ ಹೋಗ್ತಾನೆ ಅಂತ ಕೃಷ್ಣ ಹೇಳ್ತಾರೆ. ಏಪ್ರಿಲ್ ತಿಂಗಳಲ್ಲಿ ಪೈಲ್ವಾನ್ ಬರೋದು ನಿಶ್ಚಿತ ಅಂತಾರೆ ಕೃಷ್ಣ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಕ್ಷಣದ ಪೈಲ್ವಾನ್ ಅಪ್ಡೇಟ್ಸ್. ಅಂದಹಾಗೆ ಪೈಲ್ವಾನ್ ನನ್ನ ತೆರೆಯ ಮೇಲೆ ನೋಡಲು ನೀವೆಷ್ಟು ಕಾತುರದಿಂದ ಕಾಯ್ತಾ ಇದ್ದೀರಾ ಅನ್ನೋದನ್ನ ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ kiccha sudeep ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಇನ್ನು ಪಕ್ಕಾ kiccha sudeep ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡ್ದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಕೆಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.